ಆಲದ ಮರದ ಪಾಠ ಎಂಬ ನೈತಿಕ ಕತೆ. ಒಂದಾ ಕಾಲದಲ್ಲಿ ಒಂದು ಹಳ್ಳಿ ಹತ್ತಿರ ದೊಡ್ಡ ಆಲದ ಮರವಿತ್ತು. ಅದು ತುಂಬಾ ಹಳೆಯದು. ತನ್ನ ನೆರಳು, ತಂಪು ಗಾಳಿ ಮತ್ತು ಹಕ್ಕಿಯ ಗೂಡುಗಳಿಗೆ ಸ್ಥಳ ನೀಡಿ ಅನೇಕ ಪಕ್ಷಿಗಳು ಮತ್ತು ಪ್ರಾಣಿಗಳನ್ನು ಆಶ್ರಯ ಪಡೆದುಕೊಳ್ಳುತ್ತಿದ್ದವು. ಹಳ್ಳಿ ಮಕ್ಕಳಿಗೆ ಅದು ಆಟದ ಜಾಗ, ಹಿರಿಯರಿಗೆ ವಿಶ್ರಾಂತಿಯ ಸ್ಥಳವಾಗಿತ್ತು. ಆದರೆ ಕೆಲವರು ಆ ಮರವನ್ನು ಕತ್ತರಿಸಿ ಅಲ್ಲೇ ಬಡಾವಣೆ ನಿರ್ಮಾಣ ಮಾಡಬೇಕು ಎಂಬ ಯೋಜನೆ ಮಾಡಿಕೊಂಡರು. ಒಂದು ದಿನ ಕೆಲವು ಕಾರ್ಮಿಕರು ಮರವನ್ನು ಕತ್ತರಿಸಲು ಬಂದಾಗ ಹಳ್ಳಿ ಜನರೊಡನೆ ಸೇರಿ ಮರದ ನೆರಳಿನಲ್ಲಿ ಆಶ್ರಯ ಪಡೆದ ಪಕ್ಷಿಗಳು ಮತ್ತು ಪ್ರಾಣಿಗಳು ವಿರೋಧಿಸಿದವು. ಮರದ ಮೇಲಿಂದ ಹಕ್ಕಿಗಳು ಚಿರಾಡಿದವು, ಕೆಳಗಿಂದ ಮುಳ್ಳು ಹಂದಿಗಳು ಓಡಿದವು. ಮರದ ನೆರೆಹೊರೆಯ ಕಾಗೆಗಳು ಜೋರಾಗಿ ಶಬ್ದ ಮಾಡಿದವು. ಮರವನ್ನು ಕತ್ತರಿಸಲು ಬಂದವರು ಹಾಸ್ಯಾಸ್ಪದ ಸ್ಥಿತಿಗೆ ಸಿಕ್ಕಿ ಹಿಂದಕ್ಕೆ ಹಿಂತಿರುಗಬೇಕಾಯಿತು. ಅದರ ನಂತರ ಹಳ್ಳಿ ಮಕ್ಕಳಲ್ಲಿ ಒಬ್ಬ ಶಾಲೆಗೆ ಹೋಗಿ ಮರದ ಮಹತ್ವದ ಬಗ್ಗೆ ಪ್ರಬಂಧ ಬರೆದು ರಾಜ್ಯಮಟ್ಟದಲ್ಲಿ ಬಹುಮಾನ ಗೆದ್ದ. ಆ ಸುದ್ದಿ ಪತ್ರಿಕೆಯಲ್ಲಿ ಬಂದು ಸರ್ಕಾರವು ಆ ಮರವನ್ನು ಸಂರಕ್ಷಿತ ತಾಣವಾಗಿ ಘೋಷಿಸಿತು. ಮರವು ಮರಳಿ ಎಲ್ಲರ ಪ್ರೀತಿಯ ಸ್ಥಳವಾಯಿತು. ಹಳ್ಳಿ ಜನರು ಸ್ವಯಂ ಸೇವಕ ಸಮಿತಿ ನಿರ್ಮಿಸಿ ಅದರ ಸುತ್ತಲೂ ಸ್ವಚ್ಛತೆಗೆ ಕಾಳಜಿ ವಹಿಸತೊಡಗಿದರು. ಈ ಕಥೆಯ ನೈತಿಕತೆ: ಪ್ರಕೃತಿಯ ಮೇಲೆ ಮೂಕ ಜೀವಿಗಳಿಗೂ ಮರದ ಮಹತ್ವವನ್ನು ಸ್ಮರಿಸುತ್ತವೆ. ಬುದ್ಧಿವಂತಿಕೆ, ಸಹಕಾರದಿಂದ ಪ್ರಕೃತಿಯನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ.